ಚುಂಚನಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇತುಹಳ್ಳಿಯಲ್ಲಿ ನಡೆಯಿತು ಅಕ್ರಮ ಭೂ ಒತ್ತುವರಿ.
ಅದರಲ್ಲಿ ಏನಾಗಿದೆ ಅಂದರೆ ಅವ್ರು ಎರಡು ಎಕರೆ ಬಿಟ್ಟು ಸುಮಾರು ಒಂದು ನಾಲ್ಕರಿಂದ ಐದು ಎಕರೆಯಷ್ಟು ಒತ್ತುವರಿ.
ಸರ್ಕಾರಿ ಜಾಗದಲ್ಲಿ ಬಂಡೆ ಹೊಡೆದ್ರೂ ಯಾವನೂ ಕೇಳೋರಿಲ್ಲ.
ಸರ್ಕಾರಿ ಜಾಗದಲ್ಲಿ ಕಲ್ಲುಗಳನ್ನೆಲ್ಲ ಹೊಡೆದು ಬಿಟ್ಟಿದ್ದಾರೆ, ಯಾರನ್ನೂ ಹೇಳಿಲ್ಲ, ಬ್ಲಾಸ್ಟ್ ಮಾಡಿದ್ದಾರೆ, ಮಣ್ಣೆತ್ತಿದ್ದಾರೆ.
ಬ್ಲಾಸ್ಟಿಂಗ್ ಮಾಡಿದ್ದಾರೆ. ಅದಕ್ಕೆ
ಇಡೀ ಊರಿನ ಜನ ಈ ಜಾಗ ಸರ್ಕಾರದು ಅಂದ್ರೂ ಕ್ಯಾರೆ ಅನ್ನೋದಿಲ್ಲ ಈ ಕೆಂಪೇಗೌಡ.
ಕ್ರಮವಾಗಿ ಎಲ್ಲ ಮಾಡಿಕೊಂಡು ನಂದು ಅಷ್ಟಿದೆ ಇಷ್ಟಿದೆ ಅಂತ ಜನಗಳನ್ನೆಲ್ಲ ಎದುರಿಸ್ಕೊಂಡು ಬೆದರಿಸ್ಕೊಂಡು ಈ ಮಧ್ಯವರ್ತಿಗಳೇ ಇದನ್ನ ಎದುರಿಸ್ಕೊಂಡು ಬೆದರಿಸ್ಕೊಂಡು ಇದು ಮಾಡ್ತಾವ್ರೆ. ಮೂಲ ಓನರ್ ಬಂದಿಲ್ಲ, ಏನು ಹೇಳ್ತಾ ಇಲ್ಲ.
ಊರಿಗೊಂದು ಸ್ಮಶಾನ ಇದ್ರೆ ಆ ಸ್ಮಶಾನದ ಜಾಗ ಕೂಡ ಬಿಡಲ್ಲ ಈ ಕೆಂಪೇಗೌಡ.
ಇದು ಮಶಾಣಕ್ಕೆ ಮೂವತ್ತು ಗುಂಟೆ ಮೀಸಲಾಗಿಟ್ಟ ಜಾಗ ಸರ್ ಇದು. ಇದನ್ನು ಈ ಕೆಂಪೇಗೌಡ ಅಂತ ಒಂದು ಒಂದು ವ್ಯಕ್ತಿ ಇದನ್ನು ಒತ್ತುವರಿ ಮಾಡಿಕೊಂಡು ದೌರ್ಜನ್ಯದಿಂದ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಕಾಂಪೌಂಡ್ ಕಾಂಪೌಂಡ್ ಹಾಕಿತ್ತ ಅದು ಡಬ್ನಾಯಿಸ್ ಮಾಡಿಕೊಂಡು ಕಾಂಪೌಂಡ್ ಕಿತ್ತಾಕಿ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಇದು ಆಶ್ರಯ ಯೋಜನೆ ಜಾಗ ಬಿಡಯ್ಯ ಅಂದ್ರೂ ಯಾವ ಅಧಿಕಾರಿಗೆ ಏನು ಹೇಳ್ತೀಯೋ ಹೇಳ್ಕೋ ಹೋಗು ಅಂತಾನೆ.
ಯಾವ ಅಧಿಕಾರಿ ಪರ್ಮಿಷನ್?
ಆಶ್ ಆ ಕಡೆ ಆಶ್ರಯ ಯೋಜನೆ ಇದ್ದಿದ್ರಲ್ಲಿ ಅದರಲ್ಲೂ ಬ್ಲಾಸ್ಟ್ ಮಾಡಿ ಮಣ್ಣೆತ್ತಿ ಈ ಜಾಗನ ಭರ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಅದೇ ಕಲ್ಲು ಮಣ್ಣು ಉಪಯೋಗಿಸ್ಕೊಂಡು ಇದನ್ನ ಭರ್ತಿ ಮಾಡ್ಕೊಂಡಿದ್ದಾರೆ.
ಬಂಡೆ ಹೊಡೆದು ಮಣ್ಣು ಎತ್ತಾಕಿದ್ರೂ ಯಾವನು ಕೇಳೋಲಿಲ್ಲ, ನೀನ್ಯಾರು ಕೇಳೋಕೆ ಅಂತಾನೆ.
ಯಾರಾದರೂ ಕೇಳಿದ್ರೆ ಯಾರು ಏನು ಮಾಡ್ಕೊಂತಾರೆ ನನ್ನ ಅಂತ ಬೇ ಒಂಥರ ಉತ್ತರ ಕೊಡ್ತಾರೆ.
ಕೇತವಳ್ಳಿ ಗ್ರಾಮಸ್ಥರು ಅಂದರೆ ಲೆಕ್ಕಕ್ಕಿಲ್ಲ.
ಈಗ ಕೇತೋಹಳ್ಳಿ ಗ್ರಾಮಸ್ಥರು ಅಂದರೆ ಅದು ಏನು ಮಾಡ್ಕೊಂತಾರೆ ನಾನು ನೋಡ್ಕೊತೀನಿ ಅನ್ನೋ ಲೆಕ್ಕಾಚಾರ.
ಅಧಿಕಾರಿಗಳ ಸಹಕಾರದಿಂದ ಕೆಂಪೇಗೌಡ ಇಷ್ಟೊಂದು ಮೆರೆತಿದ್ದಾನ.
ಸರ್ಕಾರಿ ಅಧಿಕಾರಿಗಳಿಗೆ ತಿಳಿಸ್ತೀವಿ, ನಾವು ಮನವಿ ಕೊಡ್ತೀವಿ ಅಂದರೆ ಸರ್ಕಾರಿ ಅಧಿಕಾರಿ ನಾನು ಎಲ್ಲ ಮಾತಾಡಿದ್ದೀನಿ, ನಾನು ಮೂವತ್ತು ಲಕ್ಷ ಕೊಟ್ಟಿದ್ದೀನಿ, ನಲ್ವತ್ತು ಲಕ್ಷ ಕೊಟ್ಟಿದ್ದೀನಿ, ನಾನು ಮಾಡ್ಕೊಂಡೇ ಮಾಡ್ಕೊತೀನಿ, ನೀವೇನು ಮಾಡ್ಕೊತೀರೋ ಮಾಡ್ಕೊಂಡು ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ.
ಎಲ್ಲ ನನ್ನ ಜೋಬ್ನಲ್ಲೇ ಇದ್ದಾರೆ.
ನೋಡಲು ಅಮಾಯಕ, ಮಾಡೋದೆಲ್ಲ ಖತರ್ನಾಕ್ ಕೆಲ್ಸ. ನಿರೀಕ್ಷಿಸಿ ಅತಿ ಶೀಘ್ರದಲ್ಲಿ ಕೇತೋಹಳ್ಳಿ ಕೆಂಪೇಗೌಡನ ಪುರಾಣ.